ದೇರ್ಥಿನಾಂ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ನಮಸ್ಕಾರ. ಮುಳಬಾಗಲ ನಗರದ ಶ್ರೀ ಜ್ಯೋತಿನಗರ ಪೇಟೆಯಲ್ಲಿ ನೆಲೆಸಿರುವ ಶ್ರೀ ತುಳಸಿ ರಾಮಾಲಯ ದೇವಸ್ಥಾನವನ್ನು ಮಳಿಗೆ ರಂಗಸ್ವಾಮಿ ದಾಸರು 1943ರಲ್ಲಿ ನಿರ್ಮಾಣ ಮಾಡಿಸಿ ಇಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರನ್ನು ಪ್ರತಿಷ್ಠೆ ಮಾಡಿಸಿ ಶ್ರೀ ವೈಖಾನಸ ಆಗಮೋಕ್ತ ಪ್ರಕಾರವಾಗಿ ನಿತ್ಯ ಪೂಜೆಗಳು ನಡೆಯುವ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ದೇವಸ್ಥಾನಕ್ಕೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಮತ್ತು ದೇವರಿಗೆ ದೈನಂದಿನ ಪೂಜಾ ಕಾರ್ಯಗಳಿಗೆ ಬೇಕಾದಂಥ ಎಲ್ಲ ಅನುಕೂಲಗಳನ್ನು ಮಾಡಿಸಿಕೊಟ್ಟು ನಿತ್ಯ ಪೂಜೆಯನ್ನು ನಡೆದುಕೊಂಡು ಬರ್ತಿದೆ. 22 ವರ್ಷಗಳ ಹಿಂದೆ ಮಹಾದ್ವಾರದ ರಾಜಗೋಪುರ ನಿರ್ಮಾಣವಾಗಿ ಅಂದಿನ ಸಚಿವರಾಗಿದ್ದಿರ್ತಕ್ಕಂಥ ಆಲಂಗೂರು ಶ್ರೀನಿವಾಸರವರ ಅವಧಿಯಲ್ಲಿ ಹಣ ಬಿಡುಗಡೆ ಮಾಡಿ ರಾಜಗೋಪುರ ನಿರ್ಮಾಣ ಮಾಡಿಸಿಕೊಟ್ಟಿರ್ತಾರೆ. ಕಾರಣಾಂತರಗಳಿಂದ ಮಹಾಸಂಪ್ರೋಕ್ಷಣೆ ಆಗಿರಲಿಲ್ಲ. ಈಗ ಅದನ್ನು ವ್ಯವಸ್ಥೆ ಮಾಡಿ ಈ ತಿಂಗಳ 29, 30, 31 3 ದಿವಸಗಳ ಕಾಲ ತ್ರೈಹಾನಿಕ ರೀತಿಯ ವೈಖಾನಸ ಆಗಮೋಕ್ತ ಪ್ರಕಾರವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಭಕ್ತ ಮಹಾಶಯರೆಲ್ಲರನ್ನು ಸದರಿ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಏನೇನು ಯಾವಾಗ ಏನೇನು ಕಾರ್ಯಕ್ರಮಗಳಿವೆ?
ದಿನಾಂಕ 29/7/2025ರಂದು ಮಂಗಳವಾರ ಸಂಜೆ ಬೆಳಿಗ್ಗೆ ದೇವರಿಗೆ ಪಂಚಾಮೃತ ಅಭಿಷೇಕವು ನಡೆಯಿತು. ಸಂಜೆ 4:30 ಗಂಟೆಗೆ ದೇವತಾ ಪ್ರಾರ್ಥನೆ, ಸಧ್ಯಾನುಜ್ಞಾನ, ಸ್ವಸ್ತಿ ಪುಣ್ಯಾಹ ವಾಚನೆ, ಆಚಾರ್ಯಾದಿ ಋತ್ವಿಕ್ವರಣ, ಪಂಚಗವ್ಯಾರಾಧನೆ, ಪಂಚಗವ್ಯ ಪ್ರಾಶನ, ರಕ್ಷಾಬಂಧನ, ಅಂಕುರಾರ್ಪಣೆ, ಯಾಗಶಾಲ ವಾಸ್ತು ಅಗ್ನಿ ಪ್ರತಿಷ್ಠೆ, ಕುಂಭಸ್ಥಾಪನೆ, ಕಳಶಾರಾಧನೆ, ದಾತಾದಿ ಹೋಮ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ಇದು ಇವತ್ತಿನ ಕಾರ್ಯಕ್ರಮಗಳು. ದಿನಾಂಕ 30/7/2025ರಂದು ಬುಧವಾರ ಬೆಳಿಗ್ಗೆ 9 ಗಂಟೆಗೆ ಯಾಗಶಾಲ ಪ್ರವೇಶ, ಪುಣ್ಯಾಹ ವಾಚನೆ, ಅಗ್ನಿ ಪ್ರಣಯನ, ಕುಂಭಾರಾಧನೆ, ಇಂಖಾರಾದಿ ಯದ್ದೇವತಾದಿ ವಿಶೇಷ ಹೋಮಗಳು, ನೂತನ ರಾಜಗೋಪುರದ ಅಕ್ಷರಮೋಚನೆ, ಪಂಚಗವ್ಯಾದಿವಾಸ, ಕ್ಷೀರಾದಿವಾಸ, ಮಹಾಶಾಂತಿ ಜಪ್ಯ, ರಾಜಗೋಪುರದ ಮೇಲೆ ರತ್ನನ್ಯಾಸಪೂರ್ವಕ ನೂತನ ಕಳಶ ಸ್ಥಾಪನೆ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ಸಂಜೆ 4:30 ಗಂಟೆಗೆ ಸ್ವಸ್ತಿ ಪುಣ್ಯಾಹ ವಾಚನೆ, ಚತುರ್ದಶ ಸ್ಥಪನ, ಕಳಶ ಸ್ಥಪನ, ಮಹಾಶಾಂತಿ ಪೂರ್ಣಾಹುತಿ, ಮಹಾಶಾಂತಿ, ಕುಂಭಾಭಿಷೇಕ, ಶೈನಾದಿವಾಸ, ಕುಂಭಾರಾಧನೆ, ಅಗ್ನಿಪ್ರಣಯನ, ಹೌತ್ರ ಪ್ರಶಂಸನ ಪೂರ್ವಕ ದೇವತಾ ಆಹ್ವಾನ, ಮೂರ್ತಿ ಹೋಮ, ಪ್ರಧಾನ ಹೋಮ, ಲಘು ಪುಣ್ಯ ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ದಿನಾಂಕ 31/7/2025ರಂದು ಗುರುವಾರ ಬೆಳಗ್ಗೆ 9 ಗಂಟೆಗೆ ಯಾಗಶಾಲ ಪ್ರವೇಶ, ಸ್ವಸ್ತಿ ಪುಣ್ಯಾಹ ವಾಚನೆ, ಅಗ್ನಿಪ್ರಣಯನ, ಕುಂಭಾರಾಧನೆ, ಪ್ರಧಾನ ಹೋಮ, ಸರ್ವದೈವತ್ವ ಪಾರಮಾತ್ಮಿಕ ಹೋಮಗಳು. ಬೆಳಗ್ಗೆ 10:30 ಗಂಟೆಗಳಿಗೆ ಎಲ್ಲ ಹೋಮಕುಂಡಗಳಲ್ಲಿ ಮಹಾಪೂರ್ಣಾಹುತಿ, ಯಾತ್ರಾದಾನಪೂರ್ವಕ ಕುಂಭ ಸದ್ಮ ಪ್ರದಕ್ಷಿಣೆ. ಬೆಳಗ್ಗೆ 11:30 ಗಂಟೆಯಿಂದ 12:30 ಗಂಟೆಯೊಳಗೆ ಸಲ್ಲುವ ಶುಭ ಕನ್ಯಾಲಗ್ನದಲ್ಲಿ ರಾಜಗೋಪುರ ಮತ್ತು ವಿಮಾನ ಗೋಪುರಗಳಿಗೆ ಕಳಾವಾಹನೆ, ಕಳಶಾಭಿಷೇಕ, ಪ್ರಧಾನ ಕುಂಭದಿಂದ ಮೂಲ ಬಿಂಬಗಳಿಗೆ ಜೀವ ಕಳನ್ಯಾಸಪೂರ್ವಕ ಆವಾಹನೆ, ವಿಶೇಷ ಆರಾಧನೆ, ಮಹಾನಿವೇದನೆ, ಬ್ರಹ್ಮಘೋಷಪೂರ್ವಕ ರಾಷ್ಟ್ರಾಶೀರ್ವಾದ, ಮಹಾಮಂಗಳಾರತಿ. ಮಧ್ಯಾಹ್ನ 12:30 ಗಂಟೆಗೆ ಉತ್ಸವ ದೇವರಿಗೆ ಕಲ್ಯಾಣೋತ್ಸವ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ, ಆಚಾರ್ಯ ಬಹುಮಾನ, ಆಚಾರ್ಯ ಋತ್ವಿಕ್ ಸಂಭಾವನೆ, ಯಜಮಾನ ಸೇವಾಕರ್ತೃಗಳಿಗೆ ಆಶೀರ್ವಾದ. ಇದು 3 ದಿನಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುತ್ತೇವೆ. ಭಕ್ತ ಮಹಾಶಯರೆಲ್ಲರೂ ಸದರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೋರುತ್ತೇವೆ.